ಬಾಯ್ ಫ್ರೆಂಡ್ ಇದ್ದು ಆತ ತನ್ನ ಹುಡುಗಿಗಾಗಿ ಕ್ರೇಜಿಯಾಗಿದ್ದರೆ ವಾವ್, ಎಷ್ಟೊಂದು ಪ್ರೀತಿಸ್ತಾನೆ, ನನ್ನನ್ನು ಬಿಟ್ಟು ಇರೋದೇ ಇಲ್ಲ ಎಂದು ಅಂದುಕೊಂಡು ಪ್ರೀತಿ ಮಾಡಿಬಿಟ್ಟಿರಿ ಎಚ್ಚರ. ಲವ್ ಮಾಡುವ ಮುನ್ನ ನೈಜ ಪ್ರೀತಿಯೋ ಅಥವಾ ಬರೀ ಕಾಮವೋ ಅನ್ನೋದನ್ನ ತಿಳಿದುಕೊಳ್ಬೇಕು. ನಿಮ್ಮ ಸಂಗಾತಿ ಬಗ್ಗೆ ನಿಜ ಗೊತ್ತಾದ್ರೆ ಮುಂದೆ ಜೀವನದಲ್ಲಿ ಸಮಸ್ಯೆ ಉಂಟಾಗೋದಿಲ್ಲ. ಹಾಗಾದ್ರೆ ಅದು ನಿಜವಾದ ಪ್ರೀತಿಯೋ ಅಥವಾ ಕಾಮವೋ ಅಂತ ಹೇಗೆ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ ಹೇಳ್ತೀವಿ ಕೇಳಿ. ಕಣ್ಣು ಕಣ್ಣು ಬೆರೆತಾಗ. ಹೌದು, ಗಂಡು ಅಥವಾ ಹೆಣ್ಣು ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಬೇಕು. ಆಗ ಪ್ರೀತಿಯ ಆಳ ಅರಿವಾಗತ್ತೆ. ಇಬ್ಬರ ಮನಸ್ಸು ನಿಷ್ಕಲ್ಮಶವಾಗಿರುತ್ತೆ. ಇಬ್ಬರ ಮನಸ್ಸು ಕೂಡ ನಿಷ್ಕಲ್ಮಶವಾಗಿದ್ದು ಒಬ್ಬರಿಗೊಬ್ಬರು ನೈಜ ಪ್ರೀತಿಯನ್ನು ತೋರಿಸುತ್ತಿದ್ರೆ ನಿಜವಾದ ಪ್ರೇಮವೆಂದು ಭಾವಿಸಬಹುದು. ಭವಿಷ್ಯದ ಬಗ್ಗೆ ಮೌನ. ಹೌದು, ಪ್ರೀತಿ ಪ್ರಾಕ್ಟಿಕಲ್ ಆಗಿರಬೇಕು. ಭವಿಷ್ಯ ಸಂಸಾರದ ಬಗ್ಗೆಯೂ ಸ್ವಲ್ಪ ಮಾತನಾಡಿದರೆ ಒಂದು ತೂಕವಿರುತ್ತೆ. ವರ್ತಮಾನ ಕಾಲವನ್ನು ಫೀಲ್ ಮಾಡಿಕೊಳ್ಬೇಕು ನಿಜ, ಹಾಗಂತ ಭವಿಷ್ಯವನ್ನು ಮರೆಮಾಚಬಾರದು ಅಲ್ವಾ? ಪ್ರಬುದ್ಧ ಮಾತುಗಳನ್ನು ಆಡಿದರೆ ಪ್ರೀತಿಗೊಂದು ಅರ್ಥ, ತೂಕ ಇರುತ್ತೆ. ಬೆಡ್ರೂಮ್ ಬಗ್ಗೆ ಮಾತು. ಹೌದು, ಹುಡುಗಿ ಜೊತೆ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಬೆಡ್ರೂಮ್ ಬಗ್ಗೆ, ಸೆಕ್ಸ್ ಬಗ್ಗೆ ಮಾತನಾಡಲು ಇಷ್ಟಪಟ್ಟರೆ ಏನೇ ಮಾತನಾಡಿದ್ರೂ ಕೂಡ ಡಬಲ್ ಮೀನಿಂಗ್ ಅರ್ಥ ಹೊಂದುವಂತೆ ಮಾತನಾಡಿದರೆ ಆತನಿಗೆ ಬೇಕಾಗಿರುವುದು ಪ್ರೀತಿಯಲ್ಲ, ರೊಮ್ಯಾನ್ಸ್ ಇರಬೇಕು. ಹಾಗಂತ ಅದೇ ಜೀವನವಲ್ಲ. ಸುಮ್ ಸುಮ್ನೆ ಟಚ್ ಮಾಡಿದ್ರೆ ಪ್ರೀತಿಸ್ತಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಎಲ್ಲಿ ಅಂದ್ರೆ ಅಲ್ಲಿ ಟಚ್ ಮಾಡಬಹುದು ಎಂದರ್ಥವಲ್ಲ. ಅದಕ್ಕೂ ಸಮಯ ಸಂದರ್ಭ ಬರಬೇಕು. ವರ್ತನೆ ಯಾವತ್ತೂ ಅಸಭ್ಯ ಎನ್ನಿಸಬಾರದು ಅಲ್ವಾ? ಇನ್ನು ಬೇರೆ ಹುಡುಗಿಯರ ಜೊತೆ ಇದ್ದರೆ ನಿಮ್ಮನ್ನು ಅವಾಯ್ಡ್ ಮಾಡುವುದು. ಕೇವಲ ದೇಹವನ್ನು ನೋಡಿ ಪ್ರೀತಿಸುವ ಹುಡುಗರು ಬೇರೆ ಹುಡುಗಿಯರ ಮೇಲೂ ಕೂಡ ಕಣ್ಣಿಟ್ಟಿರ್ತಾರೆ. ಅವರೊಂದಿಗೆ ಇದ್ದಾಗ ಮತ್ತೊಬ್ಬಳನ್ನು ಅವಾಯ್ಡ್ ಮಾಡ್ತಾರೆ. ಇಲ್ಲಿ ನಿಜವಾದ ಪ್ರೇಮ ಇಲ್ಲವೆಂದೇ ಅರ್ಥ. ಸಮಸ್ಯೆಗೆ ಬಾಗದ ಮನಸ್ಸುಗಳು. ನಿಮಗೆ ದೊಡ್ಡ ಸಮಸ್ಯೆ ಉಂಟಾದಾಗ ಅವರ ಬಳಿ ಹೋದರೆ ಅವರು ಅದನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಾರೆ. ಅದನ್ನು ಗಂಭೀರವಾಗಿ ಪರಿಗಣಿಸುವುದು ಇಲ್ಲ, ಸಾಂತ್ವನ ಹೇಳುವುದು ಕೂಡ ಇಲ್ಲ. ಇದರಿಂದ ನಿಮ್ಮ ಪ್ರೀತಿ ಯಾವ ತರಹದ್ದು ಅಂತ ನಿಮಗೇನೇ ಅರ್ಥ ಆಗತ್ತೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.